ಹಾ, ನೋಡಿ, ಚಾಕ್ಲೇಟ್ ಬ್ರೌನ್ ಕಲರ್ ಇದೆ.
ಹಾ.
ಇದರಲ್ಲಿ ನೀರಿನ ಅಂಶ ಇನ್ನೂ ಇದೆ, ನಿಮಗೆ ಮುಟ್ಟದಾಗ ಗೊತ್ತಾಗ್ತದೆ, ತಂಪಿರ್ತದೆ. ಹಳ್ಳಿಗಳಲ್ಲಿ ಈ ತರ ಗುಡ್ಡೆ ಹಾಕಿ ಕೆಳಗಿಂದ ಸೌದೆ ಗರಿಗಳು ಈ ತರ ಹಾಕಿ ಸುಡ್ತಾ ಇದ್ರು.
ಹೌದು.
ಈ ಇಷ್ಟೇ ಟೆಂಪರೇಚರ್ ಹೇಳೋದಕ್ಕೊಂದು ಮಾಪಕ ಇರಲಿಲ್ಲ. ರೆಡಿಯಾಗಿರೋ ಏನು ಮಣ್ಣಿದೆ, ಆ ಮಣ್ಣನ್ನು ಈ ಹೇಗೆ ನಾವು ಚಕ್ರದಲ್ಲಿ ಹಾಕಿ, ಅಂದ್ರೆ ಈ ಕುಂಬಾರರ ಚಕ್ರ ಅಂತ ಹೇಳ್ತೇವಲ್ವ, ಆ ಕುಂಬಾರರ ಚಕ್ರದಲ್ಲಿ ಹಾಕಿ ಈಗ ಮಾಡೋದನ್ನ ಈಗ ನೋಡಿದಿರ ಅಲ್ವಾ?
ಹಾ.
ಅಷ್ಟು ಮಾಡುವಾಗ ಸಾಮಾನ್ಯವಾಗಿ ನಾವೇನ್ ಮಾಡ್ತೇವೆ, ಅದರ ತಳಭಾಗ ಈ ತರ ಓಪನ್ ಇರ್ತದೆ.
ಓಕೆ.
ಸೊ ಈ ಓಪನ್ ಇರುವ ತಳಭಾಗವನ್ನು
ಹಾ.
ಸ್ವಲ್ಪ ಒಣಗಿದ ಮೇಲೆ, ಸಾಮಾನ್ಯ ಈ ಟೈಮಲ್ಲಿ ಅಂತಾದ್ರೆ ನಾವು ಇವತ್ತು ಮಾಡಿದರೆ ನಾಳೆ, ಅಥವಾ ಇಲ್ಲಾಂದ್ರೆ ಬೆಳಗ್ಗೆ ಮಾಡಿದರೆ ಸಂಜೆ, ಅದು ಎಷ್ಟು ಒಣಗ್ತದೆ ನೋಡಿಕೊಂಡು ಅದನ್ನು ನಾವು ಕೆಳಗಿಂದ ತಟ್ಟುತ್ತೇವೆ.
ಹಾ. ಹ್ಮ್.
ಆ ತಟ್ಟುವ ಇದು ಅಂದ್ರೆ ಒಳಗಡೆಯಿಂದ ಒಂದು ಕಲ್ಲು ಇಟ್ಕೊಳ್ತೇವೆ, ಮೇಲಿಂದ ಒಂದು ಬ್ಯಾಟ್, ಮರದ ಬ್ಯಾಟ್ ತರ ಇದರಲ್ಲಿ ತಟ್ಟಿ ಅದನ್ನು ಜಾಯಿನ್ ಮಾಡ್ತೇವೆ.
ಓಕೆ. ಓಕೆ.
ಸೊ ಅದೇನಾಗ್ತದೆ, ನಿಮಗೆ ಕೆಳಗಡೆ ಅದರ ತಳಭಾಗ ತೆಳ್ಳಗಾಗ್ತದೆ ಮತ್ತು ಗಟ್ಟಿ ಆಗ್ತದೆ.
ಓಕೆ.
ಅದು ಏನು ಕೆಳಗಡೆ ತಳಭಾಗ ಓಪನ್ ಇದೆ, ಅದನ್ನು ಈ ಥರ ತಟ್ಟಿ ನಾವು ಜಾಯಿನ್ ಮಾಡೋದ್ರಿಂದ ಅದು ಗಟ್ಟಿ ಬರ್ತದೆ ಮತ್ತು ಉಷ್ಣಾಂಶತೆಯನ್ನು ಬೇಗ ಸ್ಪ್ರೆಡ್ ಮಾಡೋದಕ್ಕೆ ಅದು ಹೆಲ್ಪ್ ಮಾಡ್ತದೆ. ಇದು ಆ್ಯಕ್ಚುಲಿ ತುಂಬ ಹಳೆಯ ಪದ್ಧತಿ. ಇದನ್ನು ಈ ನಡುವೆ ಯಾರೂ ಅಷ್ಟಾಗಿ ಫಾಲೋ ಮಾಡೋದು ಕಡಿಮೆ. ಆದರೆ ಉತ್ತಮ ಗುಣಮಟ್ಟದ ಈ ಅಡುಗೆ ಪಾತ್ರೆಗಳನ್ನು ಕೊಡಬೇಕು ಹೇಳುವಂಥ ಉದ್ದೇಶದಿಂದ ಅಷ್ಟು ಪಾರಂಪರಿಕವಾಗಿ ನಾವೇನು ಮಾಡ್ತಾ ಇದ್ವಿ ಅಷ್ಟನ್ನು ನಾವು ಈಗಲೂ ಮಾಡ್ತೇವೆ, ಅದನ್ನು ಅನುಸರಿಸ್ಕೊಂಡು ಬರ್ತಾ ಇದ್ದೇವೆ ನಾವು.
ಓಕೆ. ಓಕೆ.
ಅದು ಸ್ವಲ್ಪ ಏನಾಗ್ತದೆ, ಜಾಸ್ತಿ ಲೆಬೋರಿಯಸ್ಸು, ಸಮಯ ಹೆಚ್ಚು ಬೇಕು.
ಹಾ. ಡಿಸೈನ್ಸ್ ಎಲ್ಲ ಚೆನ್ನಾಗಿದೆ.
ಹಾ, ಇದು ಆಕ್ಚುಲಿ ಇದನ್ನೊಂದು ಕಮರ್ಷಿಯಲ್ ಆಸ್ಪೆಕ್ಟ್ ಇಂದ ಮಾಡಿದ್ದಲ್ಲ. ಆದ್ರೆ ಕೆಲವೊಂದು ಜನ ಕೇಳ್ತಾರೆ, ಈ ತರ ಹಕ್ಕಿ ಕೂರುವ ಗೂಡು ಬೇಕು ಅಥವಾ ಡೆಕೋರೇಟಿವ್ ಐಟಮ್ ಬೇಕು ಅಂತ.
ಹಾ.
ಆ ತರ ಏನಾರು ಇದ್ರೆ ಅಗೇನ್ಸ್ಟ್ ಆರ್ಡರ್ ನಾವು ಮಾಡ್ತೇವೆ, ಮಾಡುದಿಲ್ಲ ಅಂತೇನಿಲ್ಲ. ಬಟ್ ನಮ್ಮ ಮುಖ್ಯ ಫೋಕಸ್ಸು ಅಡಿಗೆಗೆ ಸಂಬಂಧಪಟ್ಟ ಪಾತ್ರೆಗಳು.
ಇದೆಲ್ಲ ನೀವು ಇಂಟ್ರೆಸ್ಟ್ ಇಂದ ಮಾಡ.
ಹೌದು ಹೌದು ಹೌದು.
ಕ್ಯೂಟ್ ಇದೆ.
ನೋಡಿ, ಅಲ್ಲಿ ಒಳಗಿಂದ ಅವರ ಕೈಯಲ್ಲಿ ಒಂದು ಕಲ್ಲಿರ್ತದೆ, ಮೇಲಿಂದ ಒಂದು ಮರದ ಬ್ಯಾಟು. ಹೀಗೆ ಅದನ್ನ ತಟ್ತಾ ತಟ್ತಾ ಅದನ್ನ ಆ ಥರ ಜಾಯಿನ್ ಮಾಡ್ತೇವೆ. ಈ ಥರ ಮಾಡಿದ ಮೇಲೆ ಕನಿಷ್ಠ 3ರಿಂದ 4 ಬಾರಿ ಆದರೂ ನಾವು ಅದನ್ನ ಈ ಥರ ತಟ್ಟಿನೇ ಅದಕ್ಕೆ ಸರಿಯಾದ ಶೇಪನ್ನು ಕೊಡುವುದು. ಈ ಥರ ತಟ್ಟಿ ಈಗ ಒಂದ್ಸಲ ತಟ್ಟಿ ಆಯ್ತು ಅಂತಾದ್ರೆ ಇನ್ನೊಂದು 1 ಅವರ್ ಬಿಡ್ತೇವೆ, ಸ್ವಲ್ಪ ಒಣಗ್ತದೆ, ಮತ್ತೆ ಪುನಃ ತಟ್ಟುತ್ತೇವೆ, ಪುನಃ 1 ಗಂಟೆ ಬಿಡ್ತೇವೆ.
ಹಾ. ಓಕೆ.
ಹೀಗೆ ಹಂತ ಹಂತವಾಗಿ ತಟ್ಕೊಂಡು ಬರೋದು.
ಸೊ ಎಷ್ಟು ಪೆಟ್ಟು ಬೀಳ್ತದೆ ಅದ್ರ ಮೇಲೆ ಕಂಟ್ರೋಲ್
ಹೌದು ಹೌದು. ಅದಕ್ಕೆ ಒಳ್ಳೆ ಪ್ರಾಕ್ಟೀಸ್ ಬೇಕಂದ್ರೆ, ಇಲ್ಲಾಂದ್ರೆ ಕಷ್ಟ ಅದು.
ಬೇಕು. ಹಾ.
ಅಂದ್ರೆ ಒಂದೇ ಸಲಕ್ಕೆ ಇದು ಸಾಧ್ಯ ಅಲ್ಲ ಅದು.
ಆಗಲ್ಲ.
ಪ್ರಾಕ್ಟೀಸ್ ಮಾಡಿ, ಯಾಕಂದ್ರೆ ಅದು ತುಂಬಾ ಹಸಿ ಮಣ್ಣಲ್ವಾ, ನಿಮಗೆ ಅದರ ಶೇಪಲ್ಲಿ ತುಂಬಾ ಜಾಸ್ತಿ ಜಾಸ್ತಿ ಬಲಾನೂ ಹಾಕಬಾರ್ದು, ತೀರಾ ಕಡಿಮೆನೂ ಆಗಬಾರ್ದು.
ಹಾ. ಹಾ.
ಈಗ ನಾವು ಈ ಥರ ಹೊಡೆದಾಗ ಒಳಗಡೆ ಒಂದು ಮಾರ್ಕ್ ಬಂದೇ ಬರ್ತದೆ, ಈ ಕಲ್ಲಿನ ಮಾರ್ಕ್ ಬರ್ತದೆ.
ಹೌದು.
ಅದನ್ನು ಮತ್ತೆ ನಾವು ಚಕ್ರಕ್ಕೆ ಹಾಕಿ ಅದನ್ನು ಮತ್ತೆ ಇನ್ನೂ ನೈಸ್ ಮಾಡ್ತೇವೆ. ಅಂದ್ರೆ ಆ ಒಳಗಿನ ಯಾವುದೇ ಆ ಥರ ಮಾರ್ಕ್ಗಳಿದ್ರೆ ಅದನ್ನು ತೆಗಿತೇವೆ, ಮತ್ತೆ ಫಿನಿಶ್ ಮಾಡ್ತೇವೆ, ಮತ್ತೆ ಅದನ್ನು ಉಜ್ಜುತ್ತೇವೆ.
ಓಕೆ. ತೆಗಿಯೋದು. ಓಕೆ.
ಸೊ ಹೀಗೆ ಸುಮಾರು ದಿವಸದ ಇದು ಕೆಲಸ ಇರ್ತದೆ. ಅದಾದ್ಮೇಲೆ ಒಣಗ್ಲಿಕ್ಕೆ ಬಿಡ್ತೇವೆ.
ಓಕೆ.
ಒಣಗಿದ ಮೇಲೆ ಮತ್ತೆ ಒಂದು ದಿವಸ ಅಥವಾ 2 ದಿವಸ ಬಿಸಿಲಿಗಿಟ್ಟು ಬಿಸಿಲಿಂದ ನಾವು ಅದನ್ನು ಫರ್ನೆಸ್ಗೆ ಶಿಫ್ಟ್ ಮಾಡಿ ಅಲ್ಲಿ ಅದು ಫೈರ್ ಆಗ್ತದೆ.
ಫೈರ್ ಆಗ್ಬೇಕು. ಓಕೆ.
ಸೊ ಈಗ ಸಾಮಾನ್ಯ ನೀವು ತಗೊಂಡ್ರೆ, ಈಗ ಮಣ್ಣಿನಿಂದ ಪ್ರಾರಂಭಗೊಂಡು ಮಣ್ಣು ಹದ ಮಾಡೋದ್ರಿಂದ ಹಿಡಿದು ಪಾತ್ರೆ ಮಾಡಿ ಫೈರ್ ಆಗಿ ಹೊರಗೆ ಬರುವ ತನಕ ಅಂತ ಆದರೆ ಕನಿಷ್ಠ ನಮಗೊಂದು 25 ದಿವಸ ಬೇಕಾಗ್ತದೆ.
ಓಕೆ.
ಒಂದು ಪಾತ್ರೆಯ ತಯಾರಿಯಲ್ಲಿ ಮಣ್ಣಿನಿಂದ ಪ್ರಾರಂಭಗೊಂಡು ಈ ಫರ್ನಸ್ಸಿಂದ ಹೊರಗೆ ಬರೋದಕ್ಕೆ ಸುಮಾರಾಗಿ 25 ದಿವಸ ಬೇಕು.
ಹಾ.
ಅದು ಮಳೆಗಾಲದಲ್ಲಿ ಅಂತಾದ್ರೆ ಇನ್ನೂ ಜಾಸ್ತಿ,
ಜಾಸ್ತಿ. ಹಾ.
ಇಲ್ಲ ಅಂತಂದ್ರೆ ಕನಿಷ್ಠ ಸ್ವಲ್ಪ ಕಷ್ಟ ಆಗ್ತದೆ, ಸ್ವಲ್ಪ ಕಷ್ಟ ಆಗ್ತದೆ.
ಹಾ, ನೀವು ಒಣಗಿಸೋದು ಹೇಗೆ?
ನಾವು ನೆರಳಲ್ಲೇ ಒಳಗಡೆ ಇಡಬೇಕಾಗ್ತದೆ, ಬಿಸಿಲು ಸಿಗುವುದಿಲ್ಲ, ಒಣಗುವ ಪ್ರಮಾಣ ಅಂದ್ರೆ ಅಷ್ಟು ಸ್ಪೀಡಾಗಿ ಒಣಗುವುದಿಲ್ಲ, ಟೈಮ್ ತಗೊಳ್ತದೆ.
ಹಾ.
ಸೊ ಇದಿರ್ತದೆ. ಆಮೇಲೆ ಇದು ಸೈಜು ಶ್ರಿಂಕ್ ಆಗ್ತದೆ. ಈಗ ನೀವು ಇಲ್ಲಿ ಇಷ್ಟು ದೊಡ್ಡದು ನೋಡ್ತೀರಲ್ವಾ, ಇದು ಪೂರ್ತಿ ಒಣಗಿ ಫೈರ್ ಆಗಿ ಬರುವಾಗ ಸಾಮಾನ್ಯ 10ರಿಂದ 12% ತನಕ ಶ್ರಿಂಕ್ ಆಗ್ತದೆ, ಶ್ರಿಂಕ್ ಆಗೇ ಆಗ್ತದೆ.
ಹಾ. ಹಾ. ಶ್ರಿಂಕ್ ಆಗ್ತದೆ.
ಅದು ಅಗೇನ್ ಡಿಪೆಂಡ್ಸ್ ಆನ್ ನಾವು ಮಣ್ಣಿನ ಕ್ವಾಲಿಟಿ ಮೇಲೆ ಹೋಗ್ತದೆ.
ಓಕೆ.
ಈ ಅದನ್ನೆಲ್ಲ ನಾವು ಲೆಕ್ಕಾಚಾರ ಮಾಡಿನೇ ನಾವು ಮಣ್ಣಿನ ಮಿಕ್ಸ್ಚರ್, ನಾವೇನು ಕಾಂಪೋಸಿಷನ್ ಅಂತ ಏನು ಹೇಳ್ತೇವೆ ಅದನ್ನು ಮಾಡ್ಕೊಳ್ಬೇಕಾಗ್ತದೆ.
ಹಾ. ಓಕೆ.
ಈಗ ಇಲ್ಲಿ ಸಿಗುವ ಮಣ್ಣಿಗೆ ಏನು ನಮಗೆ ಏನು ಹೇಳ್ತೇವೆ ಶ್ರಿಂಕೇಜ್ ಇರ್ತದೆ, ಅದೇ ನಮಗೆ ಗುಜರಾತಲ್ಲೋ ಅಥವಾ ಉತ್ತರ ಪ್ರದೇಶದಲ್ಲೋ ಸಿಗುವ ಮಣ್ಣಿಗೆ ಶ್ರಿಂಕೇಜ್ ಇಷ್ಟೇ ಇರ್ತದೆ ಅಂತ ಹೇಳಲಿಕ್ಕೆ ಕೆಲವೊಂದ್ಸಲ ಜಾಸ್ತಿ ಇರ್ಬೋದು, ಕೆಲವೊಂದ್ಸಲ ಕಮ್ಮಿ ಇರ್ಬೋದು.
ಹಾ. ಹೇಳಿಕ್ ಆಗೋದಿಲ್ಲ.
ಇದು ಪ್ರಾಯೋಗಿಕವಾಗಿ ನಾವು ಮಾಡಿ ಟ್ರಯಲ್ ಅಂಡ್ ಎರರ್ ಮೆಥಡಲ್ಲಿ ಮಾಡಿ ನೋಡಿ ಶ್ರಿಂಕೇಜ್ ಎಷ್ಟು ಹೇಗೆ ಏನು ಹೇಳುವಂಥದ್ದು ಒಂದು.
ಡಿಪೆಂಡ್ ಮಾಡ್ಬೇಕು. ಹಾ.
ಇನ್ನೊಂದು, ಈ ಮಣ್ಣಿನ ಗುಣಮಟ್ಟದ ಮೇಲೆ ಅದರ ಹೀಟ್ ಅನ್ನ ಅಂದ್ರೆ ಲೈಕ್ ಫೈರಿಂಗ್ ಅಲ್ಲಿ ಎಷ್ಟು ಉಷ್ಣಾಂಶತೆಯನ್ನು ಇದು ತಡ್ಕೊಳ್ತದೆ ಹೇಳುವಂಥದ್ದು ಕೂಡ ಮಣ್ಣಿನ ಕ್ವಾಲಿಟಿ ಮೇಲೆ ಹೋಗ್ತದೆ.
ಡಿಪೆಂಡ್ ಆಗ್ತದೆ.
ಹೌದು ಹೌದು. ಇದೆಲ್ಲ ಆಯ್ತು. ಅದಾದ್ಮೇಲೆ ಮತ್ತೆ ಫಿನಿಶಿಂಗ್ ಮಾಡ್ತಾ ಇದ್ದೇವೆ.
ಹಾ, ಓಕೆ. ಓಕೆ.
ಇಲ್ಲಿಗೆ ಹಾಕಿ ಎಕ್ಸ್ಟ್ರಾ ಮಣ್ಣಿರೋದು ಆಗ್ಲಿ ಇದಾಗ್ಲಿ ಅದನ್ನು ಲೆವೆಲ್ ಮಾಡಿ ಆದಷ್ಟು ಅಂದ್ರೆ ಒಳಗಡೆ smooth surface is very important for us.
ಲೆವೆಲ್ ಮಾಡೋದು, ಹಾ.
ಈಗ ನಾವು ಪ್ರಾಕ್ಟಿಕಲಿ ಯೋಚನೆ ಮಾಡಿ, ಅಡಿಗೆ ಮನೆಯಲ್ಲಿ ಅಡಿಗೆ ಮಾಡಿದ ಮೇಲೆ ನಿಮಗೆ ಅದನ್ನು ಶುಚಿ ಮಾಡುವಾಗ ಅಂದ್ರೆ ಕ್ಲೀನ್ ಮಾಡುವಾಗ ಅದು ಅದರ ಆಹಾರದ ಪದಾರ್ಥಗಳು ಅದರಲ್ಲಿ ಉಳಿದ್ರೆ ನಿಮಗೆ ಕ್ಲೀನಿಂಗ್ ತುಂಬ ಕಷ್ಟ ಆಗ್ತದೆ.
ಕಷ್ಟ. ಹೌದು.
ಸೊ ಹಾಗಾದ ಕಾರಣ ನಮ್ಮ ಸಂಸ್ಥೆಯ ಮಣ್ಣಿನ ಪಾತ್ರೆಗಳು ಕೂಡ ಒಳಗಡೆ ಸಾಧ್ಯವಾದಷ್ಟು ನಾವು ಸ್ಮೂತ್ ಫಿನಿಶನ್ ಕೊಡ್ತೇವೆ.
ಓಕೆ.
ಮತ್ತೆ ಆದಷ್ಟು ಯಾವುದೇ ಈ ಆಹಾರದ ಅಂಶಗಳು ಅದಲ್ಲಿ ಕಚ್ಚಿ ಹಿಡಿಯದ ಹಾಗೆ ಆ ಥರ ಕಾರ್ನರ್ಗಳಾಗಲಿ ಆ ಥರ ಇದನ್ನು ಕೊಡೋದು ನಾವು ತುಂಬ ಕಡಿಮೆ ಕೊಡೋದಿಲ್ಲ.
ಹಾ. ಓಕೆ. ಹಾ.
ಯಾಕೆಂದರೆ ಈಗ ಯಾವುದೇ ಒಂದು ಪಾತ್ರೆಯನ್ನು ನಾನು ಡಿಸೈನ್ ಮಾಡುವಾಗಲೂ ಕೂಡ ಅದರ ಪ್ರಾಯೋಗಿಕ ಬಳಕೆಯ ಕುರಿತಾಗಿ ಯೋಚನೆ ಮಾಡಿಯೇ ಮಾಡ್ತೇವೆ.
ಹಾ. ಮಾಡಿ. ಹಾ, ಹೌದು.
ಅಂದರೆ ಈಗ ನೋಡಿ, ತುಂಬ ದೊಡ್ಡ ಪಾತ್ರೆ ಮಾಡಿದ್ರೆ ನಿಮ್ಮ ಡೊಮೆಸ್ಟಿಕ್ ಸ್ಟವ್ ಅಲ್ಲಿ ಅದು ಕೂರುವುದಿಲ್ಲ.
ನಿಲ್ಲೋದಿಲ್ಲ.
ಬೆಂಕಿ ಸಾಕಾಗೋದಿಲ್ಲ.
ಹೌದು.
ಸೊ ಹಾಗಾದ ಕಾರಣ ಜಾಸ್ತಿ ನಾವು ಮಾಡುವಂತ ಪ್ರೊಡಕ್ಷನ್ಗಳವೆಲ್ಲವೂ ಕೂಡ ಒಂದು ಮನೆಯ ಅಡುಗೆ ಮನೆಗೆ ಯಾವುದು ಹೆಚ್ಚು ಸೂಕ್ತವೋ ಅದನ್ನು ಗಮನ ಇಟ್ಕೊಂಡು ನಾವು ಡಿಸೈನ್ ಮಾಡ್ತೇವೆ.
ಹೌದು.
ಈಗ ಸಾಮಾನ್ಯ ನಮ್ಮಲ್ಲಿ 500 ml ಇಂದ ಪ್ರಾರಂಭಗೊಂಡು ಒಂದು 10 ಲೀಟರ್ ತನಕ ಅಷ್ಟು ಸಾಮಾನ್ಯ ಒಂದು ಕುಟುಂಬಕ್ಕೆ. ಈಗ ದೊಡ್ಡ ಈಗ ಕೂಡು ಕುಟುಂಬ 6-7 ಜನ ಇದ್ದಾರೆ ಅಂತ ಆದ್ರೆ 8ರಿಂದ 10 ಲೀಟರ್ ಬೇಕಾಗ್ತದೆ.
ಹೌದು.
ಇಲ್ಲ ಅದು ಕಡಿಮೆ ಇವಾಗಿರೋದು, ಎಲ್ಲ ಸಣ್ಣ ಕುಟುಂಬಗಳೇ ಜಾಸ್ತಿ.
ಹೌದು.
ಅಂಥದ್ರಲ್ಲಿ ಸಾಮಾನ್ಯ 3ರಿಂದ 4 ಲೀಟರ್ಗೆ ಸಾಮಾನ್ಯ ಸೀಮಿತಗೊಳಿಸ್ತೇವೆ.
ಎಷ್ಟು ಬೇಕು?
ಇನ್ನೊಂದು ಅದೇ ನಾನು ಹೇಳಿದ ಹಾಗೆ ಅದನ್ನ ಮೇಂಟೆನೆನ್ಸ್ ವೈಸ್ ಈಗ ನಾಳೆ ಅದನ್ನ ಕ್ಲೀನ್ ಮಾಡುವಾಗ ನಮಗೆ ಯಾವುದೇ ರೀತಿಯಲ್ಲಿ ಅದು ತೊಂದರೆ ಆಗಬಾರ್ದು, ಕಷ್ಟ ಆಗಬಾರ್ದು.
ಹಾ. ಹೌದು.
ಅದನ್ನು ಗಮನದಲ್ಲಿಟ್ಕೊಂಡು ನಾವು ಅದನ್ನು ಡಿಸೈನ್ ಮಾಡ್ತೇವೆ.
ಇದು ಬೇರೆ ಬೇರೆ ಕಲರ್ ಅಲ್ಲಿ ನಾನು ಇಲ್ಲಿ ಕಂಡಿದೆ. ರೆಡ್ ಇದೆ, ಬ್ರೌನ್ ಇದೆ, ಮತ್ತೆ ಚಾಕ್ಲೇಟ್ ಬ್ರೌನ್ ಇದೆ, ಮತ್ತೆ ಬ್ಲ್ಯಾಕ್ ಇದೆ.
<laughs>
ಇದು ಕಲರ್ ಮ್ಯಾಜಿಕ್ ಅಂತ.
ಇಲ್ಲ ಇಲ್ಲ, ಅದು ಈಗ ಇದೆಲ್ಲ ಹಸಿ. ಈಗ ನಾವು ಮಾಡುವಂಥದ್ದು ಪ್ರಾಥಮಿಕ ಹಂತ.
ಓಕೆ. ಹಾ.
ಇದೀಗ ನೀವು ಸ್ವಲ್ಪ ಬೆರಳಲ್ಲಿ ಒತ್ತಿದ್ರೆ ಅಲ್ಲಿ ಅದು ಅಚ್ಚು ಬೀಳ್ತದೆ, ಅದರದ್ದು ಅಷ್ಟು ಹಸಿ.
ಓಕೆ, ಚೇಂಜ್ ಆಗುತ್ತೆ. ಓಕೆ.
ಇದು ತಟ್ಟಿದ ಮೇಲಿರುವಂಥದ್ದು ಅದು ಸ್ವಲ್ಪ ಹಾರ್ಡ್ ಆಗಿರ್ತದೆ, ಇನ್ನೂ ಸ್ವಲ್ಪ ಹಾರ್ಡ್ ಆಗ್ತದೆ.
ನೆಕ್ಸ್ಟ್ ಇಂದು.
ಆಗ ಇಲ್ಲಿಗೆ ಬಂದು ನೋಡಿ, ಇಲ್ಲಿ ಇವ್ರು ಶೇಪ್ ಕೊಡುವಂತಾರೆ, ಈಗ ಸ್ವಲ್ಪ ಹಾರ್ಡ್ ಆದ್ಮೇಲೆ ಇನ್ನೂ ಕೂಡ ಇದು ಆದ್ಮೇಲೆ ಉಜ್ಜಿ ಫಿನಿಶಿಂಗ್ ಅಲ್ಲಿ ಆದ್ಮೇಲೆ ಇದನ್ನ ಒಣಗ್ಲಿಕ್ಕೆ ಬಿಟ್ಟಿರೋದು.
ಓಕೆ. ಹಾ. ಇದು.
ಹೌದು.
ಓಕೆ.
ಸೊ ಈ ತರ ನೆರಳಲ್ಲಿ ಕನಿಷ್ಠ ಒಂದು 5-6 ದಿವಸ ಆದ್ರೂ ಒಣಗಲೇಬೇಕು, ಕನಿಷ್ಠ ಒಣಗಬೇಕು.
ನೆರಳಲ್ಲೂ ಒಣಗ್ಬೇಕು. ಓಕೆ.
ಇದು ಒಣಗ್ತಾ ಒಣಗ್ತಾ ಇದ್ದ ಹಾಗೆ ಇದು ನಿಮಗೆ ಕಲರ್ ಇನ್ನೂ ಲೈಟರ್ ಲೈಟರ್ ಆಗ್ತಾ ಹೋಗ್ತದೆ. ಈಗ ಏನ್ ನಿಮಗೆ ಡಾರ್ಕ್, ಹಾ ನೋಡಿ ಚಾಕ್ಲೇಟ್ ಬ್ರೌನ್ ಕಲರ್ ಇದೆ, ಇದರಲ್ಲಿ ನೀರಿನ ಅಂಶ ಇನ್ನೂ ಇದೆ, ನಿಮಗೆ ಮುಟ್ಟದಾಗ ಗೊತ್ತಾಗ್ತದೆ, ತಂಪಿರ್ತದೆ.
ಈ ತರ ಬರುತ್ತೆ. ಹಾ.
ಹಾ, ಇದು ಇನ್ನೂ ಒಣಗಿದಾಗ ಈ ತರ ಸ್ವಲ್ಪ ಬಿಳಿಚಿಕೊಳ್ಳಿಕ್ಕೆ ಶುರು ಆಗ್ತದೆ, ನೀರಿನ ಅಂಶ ಕಮ್ಮಿ ಆಗ್ತಾ ಹೋಗ್ತದೆ, ಕಡಿಮೆ ಆಗ್ತಾ ಹೋಗ್ತದೆ, ಹಗುರ ಆಗ್ತದೆ, ನೀರಿನ ಅಂಶ ಕಡಿಮೆ ಆಗ್ತದೆ, ಕಲರ್ ಸ್ವಲ್ಪ ಲೈಟಿಶ್ ಆಗ್ತದೆ.
ಕಡಿಮೆ ಆಗ್ತಾ. ಹಾ. ಓಕೆ.
ಇಷ್ಟು ಆದ್ಮೇಲೆ ಇದು ಬಿಸಿಲಿಗೆ ಹೋಗ್ತದೆ, ಬಿಸಿಲಿಗೆ ಇಡ್ತೇವೆ.
ಇದನ್ನ ಮತ್ತೆ ಬಿಸಿಲಿಗೆ ಇಡೋದು.
ಬಿಸಿಲಿಗಿಟ್ಟು ಇಡೀ ದಿವಸ ಸಾಮಾನ್ಯ ಒಳ್ಳೆ ಬಿಸಿಲಿದ್ರೆ ಬೆಳಗಿಂದ ಸಾಯಂಕಾಲ ತನಕ ಇಟ್ಟು ಸಾಯಂಕಾಲ ಅದನ್ನ ಕಿಲ್ನಿಗೆ ಶಿಫ್ಟ್ ಮಾಡ್ತೇವೆ.
ಒಂದು ದಿನ ಸಾಕು ಬಿಸಿಲಿಗೆ.
ಒಂದು ದಿವಸ ಸಾಕು, ಒಳ್ಳೆ ಬಿಸಿಲಿದ್ರೆ.
ಓಕೆ.
ಒಳ್ಳೆ ಡಿಪೆಂಡ್ಸ್ ಅಗೇನ್. ಈಗ ತುಂಬಾ ನೋಡಿ, ನಾವು ಬರೀ ಮಣ್ಣಿನ ಪಾತ್ರೆ ಅಂತಲ್ಲ, ನಾನು ಹೇಳಿದ್ನಲ್ಲ, ಮ್ಯೂರಲ್ ಮಾಡ್ತೇವೆ, ಸ್ಕಲ್ಪ್ಚರ್ಸ್ ಮಾಡ್ತೇವೆ, ದೊಡ್ಡ ದೊಡ್ಡ 4 ಫೀಟು 5 ಫೀಟಿನ ಪಾಟ್ಗಳು ಮಾಡ್ತೇವೆ, ಅಂದ್ರೆ ಅಲಂಕಾರಿಕ ವಸ್ತು ಫಾರ್ ಗಾರ್ಡನಿಗೆಲ್ಲ ಇರುವಂತದ್ದು.
ಹೌದು.
ಅದರ ಥಿಕ್ನೆಸ್ ಜಾಸ್ತಿ ಇರ್ತದೆ.
ಹ್ಮ್.
ಸೊ ಅದು ಏನು ಥಿಕ್ನೆಸ್ ಇದೆ, ಅದರ ಏನು ಸಾಂದ್ರತೆ ಏನಿದೆ, ಅದಕ್ಕೆ ಅನುಗುಣವಾಗಿ ಅದು ಎಷ್ಟು ಬಿಸಿಲು ಬೇಕು, ಎಷ್ಟು ಒಣಗಬೇಕು ಹೇಳುವಂಥದ್ದು ನಿರ್ಧಾರ ಮಾಡ್ತೇವೆ.
ಹಾ. ಹೌದು.
ಅಂತೂ
ಹಾ.
ಫರ್ನೆಸ್ಸಿಗೆ ಅಂದರೆ ಬಟ್ಟಿಗೆ ಹೋಗುವ ಮೊದಲು ಅದು ಪೂರ್ತಿಯಾಗಿ ಒಣಗಿರಲೇಬೇಕು. ಇಲ್ಲ ಅಂತ ಆದರೆ ನಿಮಗೆ ಡ್ಯಾಮೇಜ್ ಆಗ್ತದೆ.
ಓಕೆ.
ನೀರಿನ ಅಂಶ ಇದ್ದರೆ ಇದರಲ್ಲಿ ಅಂದರೆ ಪಾತ್ರೆಗಳಲ್ಲಿ ನಿಮಗೆ ಫರ್ನೆಸ್ಸಲ್ಲಿ ಡ್ಯಾಮೇಜ್ ಆಗುತ್ತೆ.
ಹಾ. ಡ್ಯಾಮೇಜ್ ಆಯ್ತು. ಓಕೆ.
ಸೊ ಹಾಗಾದ ಕಾರಣ ಪೂರ್ತಿ ಒಣಗಲೇಬೇಕು.
ಓಕೆ.
ಸೊ ಅದಕ್ಕೆ ನಾವು ರಿಸ್ಕ್ ತಗೊಳ್ಳಿಕ್ಕೆ ಆಗೋದಿಲ್ಲ.
ಹಾ.
ಈಗ ಇವತ್ತಿಂದ ನಾಳೆಗೆ ಅರ್ಜೆಂಟ್ ಇದೆ ಅಂತ ಹೇಳಿ ನೀರಿದ್ದಾಗಲೇ ಹಾಕಿದ್ರೆ ಅಷ್ಟೂ ಮಾಡಿದ ಕೆಲಸ ವೇಸ್ಟ್.
ವೇಸ್ಟ್.
ಈಗ ಬೆಂದಂತಹ ಪಾತ್ರೆಗಳು, ಈಗ ಇದರಲ್ಲಿ ನಾವು ಈಗ ಬಿಸಿಲಿಗೆ ಇಟ್ಟು ಫೈರ್ ಮಾಡಿ, ಅಂದ್ರೆ ಇದು ನಾವು ಸಾಮಾನ್ಯ 900 ಡಿಗ್ರಿ ಸೆಂಟಿಗ್ರೇಡ್ ತನಕ ಇದನ್ನು ಫೈರ್ ಮಾಡಿ ಸೊ ಇದಕ್ಕೆ ಮುಚ್ಚಳ ಬರ್ತದೆ, ನಾವು ಕೊಡುವಾಗ ಮುಚ್ಚಳನು ಕೊಡ್ತೇವೆ.
ಓಕೆ. ಫೈರ್ ಮಾಡ್ಬೇಕು. ಹಾ.
ಇದು ಬರೀ ಪಾತ್ರೆ ಮಾತ್ರ. ನಿಮಗೆ ನೋಡಿ ಬೇರೆ ಬೇರೆ ಶೇಪ್ಗಳು ಕಾಣ್ತದೆ ಅಲ್ಲ?
ಇದು
ಹಾ, ಅಂದ್ರೆ ಅದೊಂದು ಡಿಸೈನ್ ಬೇರೆ, ಇದು ಇನ್ನೊಂದು ಬೇರೆ ಡಿಸೈನು.
ಬೇರೆ.
ಹಾಗೆ ಜನರ ಅಗತ್ಯಕ್ಕೆ ಪ್ರಕಾರವಾಗಿ ನಾವು ತುಂಬಾ ಡಿಸೈನ್ ಮಾಡಿದ್ದೇವೆ.
ಓಕೆ.
ಈಗ ನಾವು ಏನು ಸಿದ್ಧವಾದ ಏನು ಪಾತ್ರೆಗಳಿದ್ದಾವೆ, ಒಳಗಡೆ ನೆರಳಲ್ಲಿ ಒಣಗಿದ ಮೇಲೆ ಬಿಸಿಲಿಗೆ ಹಾಕ್ತೇವೆ.
ಹಾ ಹಾ.
ಬಿಸಿಲಲ್ಲಿ ಒಣಗಿದ ಮೇಲೆ ಇದು ನಮ್ಮ ಸದ್ಯಕ್ಕಿರುವಂಥ ಒಂದು ದೊಡ್ಡ ಫರ್ನೆಸ್ ಇದೇನೆ.
ಓಕೆ.
ಸೊ ಈ ಫರ್ನೆಸ್ಗೆ ಲೋಡ್ ಮಾಡ್ತೇವೆ.
ಓಕೆ.
ಅಂದರೆ ಇದು ಕಾಣಲಿಕ್ಕೆ ಇಷ್ಟು ದೊಡ್ಡದಿದ್ರೂ ಕೂಡ ಆ ಲೋಡಿಂಗ್ ಏರಿಯಾ ಇಷ್ಟೇ ಇರೋದು ಅದು.
ಹಾ. ಓಕೆ.
ಅದು ಎರಡು ಕಡೆಯಿಂದ ಬರ್ನರ್ ಬರ್ತದೆ. ಇದು LPG ಮೂಲಕ ರನ್ ಆಗುವಂಥದ್ದು.
ವರ್ಕ್ ಆಗೋದು.
ಹೌದು ಹೌದು.
ಓಕೆ.
ಇದು ಈ ಫರ್ನೆಸ್ ಆ್ಯಕ್ಚುಲಿ ನಾವು ಕಸ್ಟಮೈಸ್ ನಾವು ಮಾಡಿಸ್ಕೊಂಡದ್ದು.
ಓಕೆ.
ಸೊ ಇದರಲ್ಲಿ ನಮಗೆ ಸುಮಾರು 1000 1150 ಡಿಗ್ರಿ ಸೆಂಟಿಗ್ರೇಡ್ ತನಕ ಹೋಗ್ಲಿಕ್ಕಾಗ್ತದೆ.
ಓಕೆ.
ಬಟ್ ನಾವು ನಮ್ಮ ಮಣ್ಣಿಗೆ ಬೇಕಾದದ್ದು ಉಷ್ಣಾಂಶತೆ ಮ್ಯಾಕ್ಸಿಮಮ್ 900 ಡಿಗ್ರಿ ಸೆಂಟಿಗ್ರೇಡ್ ಮ್ಯಾಕ್ಸಿಮಮ್.
900. ಹಾ,
ಸೊ 900 ತನಕ ಇದರಲ್ಲಿ ಹೋಗ್ತೇವೆ. ಸೊ ಇದರಲ್ಲಿ ಬಂದಾಗ ನಿಮಗೆ ಕೆಂಪು ಬಣ್ಣದ ಪಾತ್ರೆ ಸಿಗ್ತದೆ.
ಸಿಗ್ತದೆ.
ಇದು ರೆಡಿ ಆಗಿದೆ, you can use it, you can use it.
ಓಕೆ. ಬೀಸ್. Okay. Okay.
ಒಂದು ಇನ್ನೊಂದು, ಸಾಮಾನ್ಯವಾಗಿ ನಮಗೆ ಫರ್ನೆಸ್ಸಲ್ಲಿ ಸ್ವಲ್ಪ ಡ್ಯಾಮೇಜ್ಗಳು ಬರ್ತವೆ. ಈಗ ಎಲ್ಲವೂ 100ಕ್ಕೆ 100 ಸರಿ ಬರ್ತದೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ.
ಓಕೆ. ಹ್ಮ್
ಅಂದರೆ ಒಂದು ಸರಿಯಾಗಿ ಒಣಗದೇ ಇದ್ದರೆ, ಇಲ್ಲಾಂದರೆ ಏನಾದರೂ ಬೇರೆ ಏನಾದರೂ ನಮ್ಮ ತಪ್ಪಲ್ಲಿ ಏನಾದರೂ ಮರಳೋ ಮತ್ತೊಂದು ಅದರಲ್ಲಿದ್ದರೆ ಅದು ಸಿಡೀತದೆ.
ಹ್ಮ್ ಹ್ಮ್ ಹ್ಮ್.
ಸೊ ಈ ಥರ ಕೆಲವು ಡ್ಯಾಮೇಜ್ಗಳು ಬರ್ತವೆ. ಸೊ ಎಷ್ಟು ಕಡಿಮೆ ನಮಗೆ ಡ್ಯಾಮೇಜ್ ಬರ್ತದೆ ಅಷ್ಟು ಕುಂಬಾರನಿಗೆ ಲಾಭ.
ಲಾಭ. ಹಾ,
ಅದು ಹೇಳಲಿಕ್ಕಾಗೋದಿಲ್ಲ. ಕೆಲವೊಂದು ಸಲ 30% ಬರುವುದಿದೆ, ಕೆಲವೊಂದು ಸಲ 50% ಬರುವುದು ಇದೆ, ಕೆಲವೊಂದು ಸಲ 5% ಬರುವುದು ಇದೆ.
ಇದೆ.
ಅದು ಹೇಳಲಿಕ್ಕಾಗೋದಿಲ್ಲ. ಅದೇ ನಾವು ಯಾವತ್ತು ಯಾವುದೇ ಸಿರಾಮಿಸ್ಟ್ ಆಗಲಿ, ಯಾವುದೇ ಪಾಟರ್, I mean ಕುಂಬಾರ ಆಗಲಿ, ಆವಿಗೆ ಅಂತ ಹೇಳೋದು, ಕುಂಬಾರಿಕೆ ಭಾಷೆಯಲ್ಲಿ ಆವಿಗೆ ಅಂತ ಹೇಳೋದು.
ಹಾ, ಆಗುತ್ತೆ.
ಈ ಆವಿಗೆಯಿಂದ ಹೊರಗೆ ತೆಗೆದ ಮೇಲೇನೆ ಗೊತ್ತಾಗೋದು ಎಷ್ಟಿದೆ ಎಷ್ಟು ಹೋಗಿದೆ ಅಂತ.
ಓಕೆ. ಗೊತ್ತಾಗೋದು ನಮಗೆ.
So you always cross our fingers and we will do the job. ಮೊದಲೆಲ್ಲ ಏನಿತ್ತು ಅಂತ ಹೇಳಿದ್ರೆ, ನೋಡಿ ಹಳ್ಳಿಗಳಲ್ಲಿ ಈ ತರ ಗುಡ್ಡೆ ಹಾಕಿ ಕೆಳಗಿಂದ ಸೌದೆ ಗರಿಗಳು ಈ ತರ ಹಾಕಿ ಸುಡ್ತಾ ಇದ್ರು.
ಹೌದು.
ಈ ಇಷ್ಟೇ ಟೆಂಪರೇಚರ್ ಹೇಳೋದಕ್ಕೊಂದು ಮಾಪಕ ಇರಲಿಲ್ಲ.
ಹಾ,
ಅದೆಲ್ಲ ಈಗ ಬದಲಾಗಿದೆ. ಈಗ ಏನಾಗಿದೆ ಅಂತ ಹೇಳಿದ್ರೆ, ನಾವು ಈ ತರ ಫರ್ನೆಸ್ ಇದೆ, ಟೆಂಪರೇಚರ್ನ ನಾವು ಕಂಟ್ರೋಲ್ ಮಾಡಬಹುದು, ಆಮೇಲೆ ಅಕ್ಯುರಸಿ ಇರುತ್ತೆ.
ಮಾಡು. ಹೌದು.
ನಾನು 900 ಡಿಗ್ರಿ ಅಂತ ಹೇಳಿದ್ರೆ 900 ಡಿಗ್ರಿ ಹೇಗೆ ಅಂತ ಹೇಳೋ ಪ್ರಶ್ನೆ ಬರ್ತದಲ್ಲ. ಸೊ ನಮಗೆ ಅದಕ್ಕೆ ಪೈರೋಮೀಟರ್ ಇಟ್ಟು ನಾವು ಕರೆಕ್ಟ್ ಆಗಿ ಅದನ್ನ ಗೇಜ್ ಮಾಡ್ತೇವೆ. ಅಂದ್ರೆ ಈಗ ಒಂದು ಫೈರಿಂಗ್ ಅಂತಂದ್ರೆ ಹೆಚ್ಚು ಕಮ್ಮಿ 3 ದಿವಸದ ಕೆಲಸ ಇದು.
3.
ಒಂದು ದಿವಸ ಬಿಸಿಲಿಗೆ ಹಾಕೋದು, ಸಂಜೆ ಲೋಡ್ ಮಾಡೋದು, ನೆಕ್ಸ್ಟ್ ಡೇ ಬೆಳಗ್ಗೆ ನಾವು ಸುಮಾರು ಒಂದು 6 ಗಂಟೆಗೆ ಬೆಂಕಿ ಹಚ್ಚಿ ಶುರು ಮಾಡಿದ್ರೆ ಸಂಜೆ 8 ಗಂಟೆ ತನಕ ಆಗ್ತದೆ 900 ಡಿಗ್ರಿ ಬರಲಿಕ್ಕೆ.
ಓಕೆ.
ಅಂದ್ರೆ ತುಂಬಾ ಸ್ಲೋ ಆಗಿ ನಾವು ಇದನ್ನ ಇನ್ಕ್ರೀಸ್ ಮಾಡಬೇಕು.
ಹಾ, ಮಾಡ್ಬೇಕು.
ಒಂದೇ ಸಲಕ್ಕೆ ನಾವು ಬೆಂಕಿ ಜಾಸ್ತಿ ಕೊಡ್ಲಿಕ್ಕೆ ಆಗೋದಿಲ್ಲ.
ಓಕೆ.
ಮತ್ತೆ ಪುನಃ ತಣಿಯುವುದಕ್ಕೆ ಮತ್ತೆ ಒಂದು 24-30 ಗಂಟೆ ಬಿಡಬೇಕು. ನೋಡಿ, ಈಗ ನಾವು ನಿನ್ನೆ ಅಲ್ಲ, ಮೊನ್ನೆ ಮಾಡಿರುವಂತ ಫೈರಿಂಗು ಈಗ ಇನ್ನೂ 258 ಡಿಗ್ರಿಯಲ್ಲಿದೆ.
ಹಾ. ಯಪ್ಪ.
ಇದು ಇನ್ನು ಮತ್ತೆ ಪುನಃ ಕಡಿಮೆ ಬರಬೇಕು. 100 ಡಿಗ್ರಿ ತನಕ ಬಂದ ಮೇಲೇನೆ ನಾನು ಇದನ್ನು ಓಪನ್ ಮಾಡ್ಲಿಕ್ಕೆ, ಸೊ ಮತ್ತೆ ಪುನಃ ಅನ್ಲೋಡ್ ಮಾಡಬೇಕು.
ಓಪನ್ ಮಾಡಕ್ಕಾಗೋದು. ಓ.
ಸೊ ಈ ಒಂದು ಫೈರಿಂಗ್ ಅಂತ ಹೇಳಿದ್ರೆ ನಮಗೆ 4 ದಿವಸದ ಪ್ರೋಸೆಸ್ ಈ ಫರ್ನೆಸ್ ಅಲ್ಲಿ.
ಓಕೆ.
ಈಗ ಇದು ಬಿಟ್ಟು ಇನ್ನೂ ಸುಧಾರಿತ ಎಷ್ಟೋ ಫರ್ನೆಸ್ಗಳಿದ್ದಾವೆ, ಬೇರೆ ಬೇರೆ ಇದೆ.
ಇದೆ.
ದೊಡ್ಡ ದೊಡ್ಡ ಫ್ಯಾಕ್ಟ್ರಿಗಳಲ್ಲಿ ಇನ್ನೂ ಬೇರೆ ಬೇರೆ ಮಾಡ್ಲಿಕ್ಕೆ ಆಗ್ತದೆ. ಬಟ್ ಸದ್ಯಕ್ಕೆ ನಮಗೆ ಅಷ್ಟು ಮಾಡ್ಲಿಕ್ಕೆ ಬಂಡವಾಳ ಹಾಕ್ಲಿಕ್ಕೆ ನಮ್ಮ ಹತ್ರ ಶಕ್ತಿ ಇಲ್ಲ. ಸೊ ನೋಡುವ, ಆದಾಗ ಮುಂದೆ ಮುಂದೆ ಆಗ್ತದೆ ಅಂತ ಕಾಯುವ ಅಷ್ಟೇ.
ಮುಂದೆ ಆಗ್ತದೆ.